80ಸಲ್ಲಿ ಅಂದರೆ 80ರ ದಶಕದಲ್ಲಿ ನಾವು ಕಾರಾಗೃಹದಲ್ಲಿ ಕೆಲಸ ಮಾಡುವಾಗ ನಮಗೆ ಹೇಳೋರು, ನೀವು ವರ್ಸ್ಟ್ ಜೈಲು ನೋಡಬೇಕು ಅಂದರೆ ತಿಹಾರ್ ಜೈಲು ನೋಡ್ರಿ ಅಂತ.
ಹ್ಮ್. ಓಕೆ.
ಲೈಬ್ರರಿ ಇದೆ, ನಮ್ಮ ಲೈಬ್ರರಿನಲ್ಲಿ ಸಾವಿರಾರು ಪುಸ್ತಕಗಳಿದ್ದಾವೆ, 100 ನ್ಯೂಸ್ ಪೇಪರ್ ಬರ್ತವೆ, ಎಲ್ಲ ಮ್ಯಾಗ್ಝಿನ್ ಬರ್ತವೆ.
ಹ್ಮ್ ಹ್ಮ್.
ಸುಮಾರು 100 ಜನ ಕುಂತ್ಕೊಂಡು ಓದ್ಬೋದು ಲೈಬ್ರರಿ ಗ್ರಂಥಾಲಯದಲ್ಲಿ.
ಹ್ಮ್ ಹ್ಮ್.
ಗ್ರಂಥಾಲಯ ತಗೊಂಡೋಗಿ ಓದ್ಬೋದು, ಪುಸ್ತಕಗಳನ್ನ ತಗೊಂಡೋಗಿ ಓದ್ಬೋದು.
ಹ್ಮ್.
ಇವ್ರಿಗೆಲ್ಲ ನಾವು ಅಲ್ಲೇ ಅವ್ರ ರೂಮಿಗೆ ಕೊಟ್ಟು ಕಳಿಸ್ಬಿಡ್ತೀವಿ.
ಹಾ ಹಾ.
ಯಾರು ಈ ಸೆಲೆಬ್ರಿಟೀಸ್ಗೆ ಅವ್ರಿಗೆ ಯಾವ ಪೇಪರ್ ಬೇಕೋ ಅವ್ರ ರೂಮ್ಗೆ ಹಾಕ್ಸ್ಬಿಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೇಕಾದಷ್ಟು ಬರ್ತದೆ ಗ್ರಂಥಾಲಯ ಮತ್ತು ಪತ್ರಿಕೆಗಳು.
ಮೊಬೈಲಲ್ಲಿ ಏನು ಅಲೋವ್ ಇಲ್ಲ, ಅದೊಂದು ಇಲ್ಲ.
ಇಲ್ಲ, ಮೊಬೈಲ್ ಇಲ್ಲ. ಇದು ಈ ಜಾಮರ್ ಕೂಡ ಹಾಕ್ಬಿಟ್ಟಿದ್ದಾರೆ. ಈಗ ನಾವೇನೇ ಅಧಿಕಾರಿಗಳ ಜೊತೆಯಲ್ಲಿ ಮೊಬೈಲ್ನಲ್ಲಿ ಮಾತಾಡೋಕ್ಕಾಗಲ್ಲ,
ಹೌದು.
ನಾವು ಲ್ಯಾಂಡ್ಲೈನೇ ಯೂಸ್ ಮಾಡಬೇಕು.
ಹ್ಮ್ ಹ್ಮ್.
ಹಾಗೆ ಮೊಬೈಲ್ ಒಂದು ಅದು ಅಪಾಯಕಾರಿ, ಅದು ಬಿಡಬಾರ್ದು.
ಹ್ಮ್.
ಯಾಕೆಂದರೆ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಹೊರಗಡೆ ಅಪರಾಧ ಮಾಡಿದ್ದಾರೆ.
ಹ್ಮ್ ಹ್ಮ್.
ಇದೇ ಜೈಲಿನಿಂದ ಇಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಅಪರಾಧಿಗಳನ್ನ ಡೈರೆಕ್ಷನ್ ಮಾಡಿದ್ದಾನೊಬ್ಬ. ಒಂದಲ್ಲ, ಒಂದು 4-5 ಕೇಸಾಗಿದೆ. ಅವರು ಪೊಲೀಸ್ನವರು ಅಲ್ಲಿ ಅವರು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ಕಂಡುಹಿಡಿತಾರೆ. ಆ ಅಲೋಕ್ ಕುಮಾರ್ ಅವರಿದ್ದಾಗ ಅವರು ನಮ್ಮ ಇಲ್ಲಿದ್ದರು, ಇಲ್ಲಿ DCPನ ACPನ ಆಗಿದ್ರು.
ಹ್ಮ್.
ಏ ಲಕ್ಷ್ಮೀನಾರಾಯಣ್ ನೋಡು, ಯಾರೋ ಮಾತಾಡ್ತಾ ಇದ್ದಾನೆ ನೋಡು ಅಂತ ಹೇಳ, ಅಲ್ಲಿಂದ ಮಾತಾಡ್ಕೊಂಡೇ ಬಂದ್ಬಿಡೋರು. ಸೀದಾ ಅವ್ನ ರೂಮ್ಗೆ ಹೋಗಿ ಚೆಕ್ ಮಾಡಿ ಹೇಳ್ಬಿಡ್ತಿದ್ದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ಈಗ ಕಮಿಷನರ್ ಇದ್ದಾರಲ್ಲ, ಜೈಲಿಗೆ ವಿಸಿಟ್ ಮಾಡೋರು ಅವರು. ಕಾರಾಗೃಹಕ್ಕೆ ಆ ರೌಡಿಗಳಲ್ಲಿ ಲಿಸ್ಟೇ ಎತ್ಕೊಂಬರೋರು.
ಹಾ ಹಾ.
ತಂದು ಏನಪ್ಪ ಲಕ್ಷ್ಮೀನಾರಾಯಣ ಅಲ್ಲೇ ಇದು ಯಾರಿದ್ದಾರೆ ಇವಾಗ ಸದ್ಯದಲ್ಲಿ ಲಿಸ್ಟ್ ಕೊಡೋರು.
ದಯಾನಂದ್.
ನಾವೊಂದು ಲಿಸ್ಟ್ ನಮ್ಮ ಹತ್ರ ಇಟ್ಕೊಂಡಿರೋರು. ನಾವು ರೌಡೀಸ್ ಎಲ್ಲ ಲಿಸ್ಟು ಬಿಡುಗಡೆ ಆದವ್ರನ್ನ ರೌಂಡ್ ಅಪ್ ಮಾಡೋದು, ಅಡ್ಮಿಷನ್ ಆದವ್ರನ್ನೆಲ್ಲ ಸೇರಿಸ್ಕೊಳ್ಳೋದು.
ಹ್ಮ್. ಹ್ಮ್.
ಅವ್ರು ಬಂದ ಕೂಡಲೇ ಅವರಿಗೆ ಒಂದು ಲಿಸ್ಟ್ ಕೊಟ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಷ್ಟು ಅವರ ಸೂಪರ್ವಿಷನ್ನು ಮತ್ತು ಅವರ ಚೆಕ್ಕಿಂಗು ಭಾಳ ದಕ್ಷತೆಯಿಂದ ಮಾಡೋರು.
ಹ್ಮ್ ಹ್ಮ್ ಹ್ಮ್.
ಅವರು ಅಷ್ಟೇ, ನಮ್ಮ ಅಲೋಕ್ ಕುಮಾರ್ ಅವರು ಸಾಹೇಬರಿದ್ದಾಗಲೂ ಅಷ್ಟೇ ಅವರು. ಮತ್ತು ಇಲ್ಲೆಲ್ಲ ಪೊಲೀಸ್, ನಮ್ಮ ಭರತ್ನಗರ ಪೊಲೀಸ್ ಸ್ಟೇಷನ್ ಆಗ್ಬೋದು, ನಮ್ಮ ಕಮಿಷನರೇಟು, ನಮ್ಮ ಇದು ಸಿಟಿನಲ್ಲಿರೋ ಪೊಲೀಸ್ ಕಂಪ್ಲೀಟ್ ನಮಗೆ ಸಪೋರ್ಟ್ ಮಾಡ್ತಾರೆ ಯಾವುದೇ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಅವರು ಕೂಡ ಬಂದು ಚೆಕ್ ಮಾಡ್ತಾರೆ. ನಾಯಿಗಳು ಕರ್ಕೊಂಬರ್ತಾರೆ, ಪೊಲೀಸ್ ನಾಯಿಗಳನ್ನ.
ಹ್ಮ್ ಹ್ಮ್ ಹ್ಮ್.
ಅವು ಗಾಂಜಾ ಹಿಡಿತವೆ, ಗಾಂಜಾ ಹಿಡಿಯೋ ನಾಯಿಗಳೇ ಬೇರೆ ಇರ್ತವೆ.
ಓಕೆ.
ಒಂದು ಸಾರಿ ಅವತ್ತು ಮಾಂಸದ ದಿನ ಮಾಂಸದ ವಾಸನೆ ಇರ್ತದೆ, ಅವು ಕನ್ಫ್ಯೂಷನ್ ಆಗಿಬಿಡ್ತದೆ ನಾಯಿಗಳಿಗೆ.
ಹ್ಮ್.
ಆದರೂ ಅದು 3-4 ರೌಂಡ್ ಹೊಡೆದು ಒಂದು ತಲ್ದಿಂಬ ಎತ್ಕೊಂಬಂತು.
ಓ.
ಆ ತಲ್ದಿಂಬಲ್ಲಿ 12 ಪ್ಯಾಕೆಟು ಗಾಂಜಾ ಇತ್ತು.
ಓ, ಓಕೆ.
ಕಂಡುಹಿಡಿತಾವೆ ನೋಡಿ ನಾಯಿಗಳು.
ಹ್ಮ್ ಹ್ಮ್ ಹ್ಮ್.
ಅವಕ್ಕೇನೋ ಬೇರೆ ಬೇರೆ ಹೆಸರುಗಳು ಇಟ್ಕೊಂಡಿದ್ದಾರೆ.
ಹ್ಮ್.
ಗಾಂಜಾ ಹಿಡಿಯೋ ನಾಯಿಗಳಿಗೆ ಒಂದು ಹೆಸರು. ಹೀಗೆ ಒಳ್ಳೆ ಚೆನ್ನಾಗಿದೆ ಪೊಲೀಸ್ ವ್ಯವಸ್ಥೆ ನಮ್ಮಲ್ಲಿ.
ಹ್ಮ್ ಹ್ಮ್.
ಒಬ್ಬರು ಇಬ್ಬರು ಎಲ್ಲ ಇಲಾಖೆಯಲ್ಲಿ, ಎಲ್ಲ ಕಡೆ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಎಲ್ಲ ಬ್ಯಾಂಕ್ಗಳಲ್ಲಿ, ಎಲ್ಲ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಯಾವುದೋ ಒಂದು ಕರೆ ಕುರಿ ಅಂತಾರೆ ಅದಕ್ಕೆ, ಬ್ಲ್ಯಾಕ್ ಶೀಪ್ ಅಂತಾರೆ.
ಹ್ಮ್. ಹ್ಮ್ ಹ್ಮ್.
ಯಾರು ತಪ್ಪು ಮಾಡುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಅದು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಏನು ವಾಸ್ತವ. ಯಾಕೆ ಅಂತಂದರೆ ಹುಟ್ಟಿದವರೆಲ್ಲ ಒಂದೇ ಥರ ಇರೋಲ್ಲ, ಎಲ್ಲರೂ ಒಳ್ಳೆಯವರು ಇರೋಲ್ಲ, ಎಲ್ಲರೂ ಕೆಟ್ಟವ್ರು ಇರೋಲ್ಲ, ಮಿಕ್ಸೆಡು. ಆದರೆ ಒಳ್ಳೆಯವರು ಜಾಸ್ತಿ ಇರಬೇಕು ಅಷ್ಟೇ. ನಮ್ಮ ಜೈಲಿನಲ್ಲೂ ಅಷ್ಟೇ, ಒಳ್ಳೆಯವರೇ ಜಾಸ್ತಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡೋರಿದ್ದಾರೆ. ಎಷ್ಟೋ ಜನ ನಮ್ಮಲ್ಲಿ ಕಾಫಿ ಟೀ ಕುಡಿಯಲ್ಲ. ನನಗೆ ಅದೊಂದು ಆಶ್ಚರ್ಯ ಆಗಿಬಿಡ್ತು.
ಹ್ಮ್ ಹ್ಮ್.
ನಾವು ಒಂದು ದಿನಕ್ಕೆ 5-6 ಸಾರಿ ಟೀ ಕುಡಿದ್ಬಿಡ್ತೀವಿ ಹಂಗೆ ಕೆಲಸ ಮಾಡಿಕೊಂಡು.
ಹ್ಮ್. ಹ್ಮ್ ಹ್ಮ್.
ಮನೆಯಿಂದ ತರಿಸ್ತೀವಿ ನಾವು. ಅಲ್ಲೇ ಕ್ವಾರ್ಟರ್ಸ್ ಇರ್ತವೆ ನಮಗೆ, ಜೈಲು ಮುಂದೆ ಭಾಗದಲ್ಲಿ ಕ್ವಾರ್ಟರ್ಸ್ಗಳಿದ್ದಾವೆ.
ಹ್ಮ್ ಹ್ಮ್. ಓಕೆ.
ನಾವು ಮನೆಯಿಂದ ತರಿಸ್ತೀವಿ, ಕುಡಿತೀವಿ, ಅಥವಾ ಹೋಟ್ಲಲ್ಲೂ ತರಿಸ್ಬೋದು.
ಹ್ಮ್.
ಕೆಲವು ಕೈದಿಗಳು ಕಾಫಿ ಟೀ ಕೂಡ ಕುಡಿಯೋದಿಲ್ಲ. ಆಮೇಲೆ ಇಲ್ಲಿ ಯೋಗಾಸನದೊಂದು ರೂಮ್ ಇದೆ ನಮ್ಮಲ್ಲಿ, ಯೋಗ 60 ಜನ ಯಾವಾಗಲೂ ಯೋಗಾಸನ ಮಾಡ್ತಾರೆ.
ಹ್ಮ್.
ಅವರಿಗೆ ಬೆಳಿಗ್ಗೆ ಮತ್ತು ಸಂಜೆ ಯೋಗ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಯೋಗ ಕಲಿತಾರೆ. ಮತ್ತು ಹಿಂದೆ ಬೆಂಗಳೂರು ಅದು ಗಾಂಧಿನಗರ ಕಾರಾಗೃಹದಲ್ಲಿದ್ದ ಗಾಂಧಿನಗರದಲ್ಲಿ ವಿಪಶ್ಯನ ಯೋಗ ಅಂತ ಮಾಡಿಸ್ತಿದ್ರು.
ಹ್ಮ್.
ಅದು ಭಾಳ ಪ್ರಭಾವಿ ಯೋಗ, ಅತ್ಯಂತ ಪ್ರಭಾವಿ. ಆ ಕಿರಣ್ ಬೇಡಿಯವರು ಅದನ್ನು ತಂದಿದ್ದು ಮೊದಲು.
ಹ್ಮ್ ಹ್ಮ್ ಹ್ಮ್.
ಅವರು ಮೊದಲಿಗೆ ನಾವು 80s ಅಂದರೆ 80ರ ದಶಕದಲ್ಲಿ ನಾವು ಕಾರಾಗೃಹದಲ್ಲಿ ಕೆಲಸ ಮಾಡುವಾಗ ನಮಗೆ ಹೇಳೋರು, ನೀವು ವರ್ಸ್ಟ್ ಜೈಲು ನೋಡಬೇಕು ಅಂದರೆ ತಿಹಾರ್ ಜೈಲು ನೋಡ್ರಿ ಅಂತ.
ಹ್ಮ್. ಓಕೆ.
ನಾವು ಹತ್ತು ಕಡೆ ಅಲ್ಲಿ ಒಂದು ಸಂಸ್ಥೆ ಇದೆ ಸೆಂಟ್ರಲ್ ಗೌರ್ಮೆಂಟ್ದು, ಅವರು ಸೆಮಿನಾರ್ಗಳು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ವಾರ 15 ಜನ ಕರೆಸಿ ವರ್ಷಕ್ಕೆ ಒಂದು ಸಾರಿ 2 ಸಾರಿ ಅಧಿಕಾರಿಗಳು, ನ್ಯಾಯಾಂಗ ವಿಭಾಗದವರು, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಂತ, ಪೊಲೀಸು, ಕೋರ್ಟ್ಸು, ಜೈಲ್ಸ್ಗೆ ಇವು ಮೂರಕ್ಕೂ ಸೇರಿ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಂತಾರೆ, ಅಪರಾಧಿಕ ನ್ಯಾಯಮಂಡಳಿ ಅಂತ.
ಹ್ಮ್ ಹ್ಮ್ ಹ್ಮ್. ಓ. ಹಾ ಹಾ.
ಅಪರಾಧಿ ಈ ಮೂವರನ್ನ ಅವರು ಕರೆಸಿ ಬರೀತಾರೆ, ನೋಡಿರಿ ನಮಗೆ ಒಂದಷ್ಟು ಜನ ಕಳಿಸ್ರಿ ಈ ಸಾರಿ ಸೆಮಿನಾರ್ಗೆ, ಜುವೆನೈಲ್ ಜಸ್ಟಿಸ್ ಬಗ್ಗೆ ಮತ್ತು ಏನೇನೋ ಅದ್ರ ಬಗ್ಗೆ ಅವರು ಸಬ್ಜೆಕ್ಟ್ ಮೇಲೆ ಅಲ್ಲಿ ಸೆಮಿನಾರ್ಗಳು ಮಾಡ್ತಾರೆ, ಊಟ ಹಾಕ್ತಾರೆ ನಮಗೆ, ಅಲ್ಲೇ ರೂಮ್ ಕೊಡ್ತಾರೆ ವಾಸ ಮಾಡೋಕ್ಕೆ ಡೆಲ್ಲಿನಲ್ಲಿ.
ಹ್ಮ್ ಹ್ಮ್.
ಆವಾಗ ಸರಿ, ಏನು ಕೇಳಿದೆ ಗೊತ್ತಾಗಲಿಲ್ಲ ನಾನು.
ನಮ್ಮ ಅಲ್ಲೆಲ್ಲ ಸೆಮಿನಾರ್ಗಳು ಮಾಡಿ ಕಳಿಸ್ತಾರೆ. ನಮ್ಮ ಇದು ವಿಪಶ್ಯನ ಆಗೋಕ್ಕೆ ತಿಹಾರ್ ಜೈಲು ನೋಡಿದ್ರು.
ಹ್ಮ್ ಹ್ಮ್.
ಕಿರಣ್ ಬೇಡಿ ಅವ್ರು ಬಂದಮೇಲೆ ಇಡೀ ಜೈಲನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ರು. ಎಲ್ಲ ಕಡೆ ಸುಣ್ಣ ಬಣ್ಣ ಚಿತ್ರಗಳು, ಗಿಡಗೆಂಟೆಗಳು, ಆಮೇಲೆ ಸ್ಮೋಕಿಂಗ್ ತಪ್ಪಿಸ್ಬಿಟ್ಲು ಅಯ್ಯಮ್ಮ.
ಹ್ಮ್ ಹ್ಮ್. ಓ.
ಈ ಭಾರಿ ಕಷ್ಟ ಜೈಲಿನಲ್ಲಿ ಸ್ಮೋಕಿಂಗ್ ತಪ್ಪಿಸೋಕ್ಕಾಗಲ್ಲ. ತಮಿಳ್ನಾಡಿನಲ್ಲಿ ಒಬ್ಬ ಜೈಲ್ ಸಿಬ್ಬಂದಿ ಜೈಲ್ ಅಧಿಕಾರಿನ ಕೊಲೆ ಮಾಡಿಬಿಟ್ರು, ಹೊಡೆದ್ಬಿಟ್ರು, ನಮಗೆ ಸ್ಮೋಕಿಂಗ್ ಕೊಡಲಿಲ್ಲ ಅಂತ.
ಓ. ಹ್ಮ್ ಹ್ಮ್ ಹ್ಮ್.
ಕಷ್ಟ, ಆದರೆ ಮಾಡ್ಬೋದು.
ಹ್ಮ್ ಹ್ಮ್.
ಕಿರಣ್ ಬೇಡಿ ಅವರು ಮಾಡಿದರು.
ಓಕೆ.
ಅದು ಒಂದು ಪನಿಷ್ಮೆಂಟು.
ಹ್ಮ್ ಹ್ಮ್.
ಈ ಹ್ಯಾಬಿಟ್ ಇರೋನ್ಗೆ ಅದೊಂದು ಪನಿಷ್ಮೆಂಟು. ಗೊತ್ತಲ್ಲ, ಈಗ ಬಂದಿರೋರು ಹ್ಯಾಬಿಟ್ಸು ಅವ್ರಿಗೆ ಏನು ಸಿಕ್ಕೋದಿಲ್ಲ, ಗೊತ್ತಾಯ್ತಾ?
ಹೌದು ಹೌದು.
ಈಗ ಅಲ್ಲಿ ವಿಪಶ್ಯನ ಯೋಗ ಅಂತ ತಂದರು.
ಹ್ಮ್.
ಅದು ನಾವು ಅದನ್ನು ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಡೆಪ್ಯುಟೇಷನ್ ಮಾಡಿದರು.
ಓಕೆ.
ಇವರು ಎಲ್ಲ ಕುಡಿತಿದ್ದವರು, ಸ್ಮೋಕಿಂಗ್ ಮಾಡ್ತಾ ಇದ್ದಾರೆಲ್ಲ ಬಿಟ್ಟು ಕ್ಲೀನಾಗಿ ಬಂದರು. ಅವ್ರು ಹೇಳೋರು ಭಾಳ ಭಾಳ ಎಫೆಕ್ಟ್ ಆಗ್ತದಪ್ಪ ಬಾಡಿನಲ್ಲಿ ಅಂತ. ಆದರೆ ಕಷ್ಟ, ಅದನ್ನು ಈ ಕೈದಿಗಳಲ್ಲಿ ಮಾಡಿಸೋದು ಕಷ್ಟ.
ಹ್ಮ್ ಹ್ಮ್.
ಸುದರ್ಶನ ಯೋಗ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ.
ಓ.
ಬೇರೆ ಯೋಗಾಸನಗಳು, ಸೂರ್ಯ ನಮಸ್ಕಾರ ಅಂತ ಎಲ್ಲ ಈ ಉಳಿದ ಎಲ್ಲ ನಮಸ್ಕಾರಗಳನ್ನು, ನಾವು ಯೋಗಾಸನಗಳನ್ನು ನಮ್ಮ ಯೋಗ ತರಬೇತಿ ಸಂಸ್ಥೆಗಳು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಲೈಬ್ರರಿ ಇದೆ, ರೀಡಿಂಗ್ ರೂಮ್ ಇದೆ, ಅಡಲ್ಟ್ ಎಜುಕೇಷನ್ನು ಇದೆ, ಟೀಚರ್ಸ್ ಇದ್ದಾರೆ, ಅಕ್ಷರ ಕಲಿಸ್ತಾರೆ.
ಹ್ಮ್ ಹ್ಮ್.
ಇವ್ರನ್ನ ಎಳ್ಕೊಂಡೋಗಿ ಅಲ್ಲಿ ಸ್ಕೂಲಿಗೆ ಕುಂಡ್ಸೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಚಿಕ್ಕ ಹುಡುಗರು ಇರ್ತಾರಲ್ಲ, 18ರಿಂದ 22, 23 ವಯಸ್ಸಿನವ್ರನ್ನ, ಅವ್ರನ್ನ ಸ್ವಲ್ಪ ಗಲಾಟೆ ಮಾಡಿ ಸೇರಿಸ್ಬಿಡ್ತೀವಿ. ಅಟೆಂಡೆನ್ಸ್ ಹಾಕ್ಸಿ ನೋಡಿ, ನೀವು ಸ್ಕೂಲಲ್ಲಿ ಕಲೀಲೇಬೇಕು ಅಕ್ಷರಗಳು.
ಹ್ಮ್ ಹ್ಮ್.
3 hours reading, writing and arithmetic ಅಂತ.
ಹ್ಮ್ ಹ್ಮ್.
ಚೆನ್ನಾಗಿದೆ ಸ್ಕೂಲು. ಒಂದು ಸಾರಿ ನೀವು ನಮ್ಮ head of the department permission ತಗೊಂಡು ಜೈಲು ವಿಸಿಟ್ ಮಾಡಿ.
ಓಕೆ.
ಜೈಲು ವಿಸಿಟ್, ಜೈಲಿನಲ್ಲಿ ನೀವು ಸ್ಕೂಲ್ ಎಲ್ಲಿದೆ, ಲೈಬ್ರರಿ ಎಲ್ಲಿದೆ, ಅಡುಗೆ ಮನೆ ಎಲ್ಲಿದೆ, ಕ್ಯಾಂಟೀನ್ ಎಲ್ಲಿದೆ, ಕಾರ್ಖಾನೆ ವಿಭಾಗಗಳು ಯಾವಿದೆ ಎಲ್ಲ ನೀವು ನೋಡಿ ನಿಮ್ಗೊಂದು ಒಳ್ಳೆ ನಾಲೆಡ್ಜ್ ಬರ್ತದೆ.
ಹ್ಮ್. ಓಕೆ.
ಆಗ ನೀವೇ ಹೇಳ್ಬೋದು, ಇನ್ನೂ ಇದು ಇದ್ದರೆ ಚೆನ್ನಾಗಿರ್ತದೆ, ಇನ್ನೂ ಈ ಥರ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ. ಈಗ ಭಾಳ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಹ್ಮ್.
ಅಧಿಕಾರಿಗಳಿಗೆ ಭಾಳ ಭಾರ, ಎಲ್ಲ ಕೆಲಸ ಮಾಡೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್.
ನಾವು ಸೂಪರ್ವಿಷನ್ ಮಾಡೋರ್ಗೇನೆ ಆಗೋದಿಲ್ಲ. ಎಷ್ಟೊಂತ ನಾವು ಒಂದು ರೌಂಡ್ ಹೊಡಿಬೇಕು ಅಂದರೆ ಜೈಲಿನಲ್ಲಿ ಸುಮಾರು 1.5ರಿಂದ 2 ಗಂಟೆ ಆಗುತ್ತದೆ.
ಹ್ಮ್ ಹ್ಮ್ ಹ್ಮ್.
40 ಎಕರೆ ಇದೆ ಜೈಲು, 40 ಏಕರ್ಸ್ ಇದೆ.
ಹ್ಮ್ ಹ್ಮ್.
ಅದಕ್ಕೆ ನಾನು ಹೇಳಿದ್ನಲ್ಲ, ದಕ್ಷತೆಯಿಂದ ಅನುಕೂಲವಾಗಿ ಕೆಲಸ ಮಾಡಬೇಕು, ಒಳ್ಳೆ ಚೆನ್ನಾಗಿ ನೋಡ್ಕೊಬೇಕು ಅಂದರೆ 2000ಕ್ಕಿಂತ ಜಾಸ್ತಿ ಒಂದು ಜೈಲಿನಲ್ಲಿ ಜನಸಂಖ್ಯೆ ಇರಬಾರ್ದು, ಅದಕ್ಕಿಂತ ಕಡಿಮೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
2000ಕ್ಕೆ ಒಂದು ಜೈಲು ಮಾಡ್ಬೋದು.
ಹ್ಮ್.
ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
Okay sir, thank you so much.
ಹಾಂ, ಆಯಿತು ಆಯಿತು.
ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದಿರ, ಸಂಜೆವಾಣಿಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೀರಾ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಆ ಜೈಲಿನಲ್ಲಿ ಯಾವ ರೀತಿಯಾಗಿ ಫೆಸಿಲಿಟಿ ಇರುತ್ತೆ, ಜೊತೆಗೆ ಜೈಲು ಬದುಕು ಅನ್ನುವಂಥದ್ದು ಎಷ್ಟೊಂದು ಕಷ್ಟ ಇರುತ್ತೆ, ಹಾಗೆ ಅಲ್ಲಿ ಯಾವ ಥರದ ಜನಗಳೆಲ್ಲ ಇರ್ತಾರೆ, ಹಾಗೆ ಜೈಲರ್ ಅಂತ ತಕ್ಷಣ ಅವರೆಲ್ಲವನ್ನ ಗಮನಿಸ್ತಾ ಇರ್ತಾರೆ ಆ್ಯಂಡ್ ಅವರಿಗೆ ಇರುವಂತಹ ಜವಾಬ್ದಾರಿ ಬಹಳನೇ ದೊಡ್ಡದು. ಸೊ ಹೀಗಾಗಿ ಜೈಲಿನಲ್ಲಿ ಯಾವ ರೀತಿಯಾಗಿ ಫೆಸಿಲಿಟಿ ಇರುತ್ತೆ ಎಲ್ಲವನ್ನ ಕೂಡ ಸಂಕ್ಷಿಪ್ತವಾಗಿ ನಮಗೆ ಮಾಹಿತಿಯನ್ನ ನೀಡಿರುವಂತಹ ಲಕ್ಷ್ಮೀನಾರಾಯಣ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.